ನಮ್ಮ ಹಾಸನ ಹತ್ರ ಬರೋವಂಥ ಊರಿದು ಪುಷ್ಪಗಿರಿ ಬೆಟ್ಟ ಅಂತೇಳಿ. ಇಲ್ಲಿ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನ ಇರೋದು. ತುಂಬ ಚೆನ್ನಾಗಿದೆ ವ್ಯೂ, ದೇವಸ್ಥಾನನೂ ಚೆನ್ನಾಗಿದೆ ಮತ್ತು ಬೆಟ್ಟ ಸುತ್ತಮುತ್ತ ಕೂಡ ನೋಡ್ಲಿಕ್ಕೆ ಕೂಡ ತುಂಬಾ ಚೆನ್ನಾಗಿದೆ. ಫೋಟೋಸ್ ಕೂಡ ತೆಕ್ಕೋಬೋದು. ಯಾರು ನನ್ನ ವಿಡಿಯೋ ನೋಡ್ತಾ ಇದ್ದೀರೋ ಒಂದ್ಸರಿ ಹಾಸನಲ್ಲಿದ್ದರೆ, ಹಾಸನ ಸುತ್ತಮುತ್ತ ಆಗಿದ್ದರೆ ಖಂಡಿತ ಈ ಪ್ಲೇಸ್ಗೆ ಮಿಸ್ ಮಾಡದೆ ಹೋಗಿ. ಪುಷ್ಪಗಿರಿ ಬೆಟ್ಟ ನಾವು ಹೋಗಿದ್ವಿ. ಹಾಯ್ ಎಲ್ರಿಗೂ ನಮಸ್ಕಾರ, welcome to my YouTube channel. ನೀವು ನೋಡ್ತಾ ಇದ್ದೀರಾ ಸುಜಾತ ಕನ್ನಡ ಯೂಟ್ಯೂಬ್ ಚಾನಲ್. ಸ್ನೇಹಿತರೆ, ಇದೆ ನೋಡಿ ಶ್ರೀ ಪುಷ್ಪಗಿರಿ ಮಲ್ಲಿಕಾರ್ಜುನ ದೇವಸ್ಥಾನ ಅಂತ ತುಂಬಾ ಚೆನ್ನಾಗಿದೆ. ಒಂದು ಶಿವ ಮತ್ತು ಪಾರ್ವತಿ, ಆ ಕಡೆ ಈ ಕಡೆ ಪುಟ್ಟದು ಗಣೇಶ ಮತ್ತು ಸುಬ್ರಹ್ಮಣ್ಯ ಸ್ವಾಮಿ ವಿಗ್ರಹಗಳಿದ್ದಾವೆ. ನಾನು ಶಿವಂದು ಮತ್ತು ಪಾರ್ವತಿ ದೇವಿದು ಶೇರ್ ಮಾಡ್ಕೊಂಡಿದ್ದೀನಿ. ಇದರಲ್ಲಿ ವಿಡಿಯೋದಲ್ಲಿ ಕಾಣಿಸ್ತಾ ಇದೆ ಆ ಒಂದು ಕಡೆ ಈಚೆ ನಾನು ಫುಲ್ ದೇವಸ್ಥಾನ ವಿಡಿಯೋ ಮಾಡಬೇಕಾದ್ರೆ ಗಣೇಶಂದು ತುಂಬಾ ಚೆನ್ನಾಗಿದೆ. ಫುಲ್ ನಾನು ರ್ಯಾಂಡಮ್ ಆಗಿ ವಿಡಿಯೋನ ಶೇರ್ ಮಾಡ್ಕೊಳ್ತೀನಿ, ವಾಯ್ಸ್ ಅವ್ರೇನು ಕೊಡಲ್ಲ ನೋಡಿ. ಹಾಗೆ ತುಂಬಾ ಚೆನ್ನಾಗಿದೆ. ಮಳೆ ಬೇರೆ ಬಂದು ಹೋಗಿದೆ ಅಲ್ವಾ, ತುಂಬ ಹಸಿರು ಸುತ್ತಮುತ್ತ, ತಣ್ಣಗೆ ಗಾಳಿ. ಬೆಳಗ್ಗೆನೂ ಹೋಗಬೇಕಿಲ್ಲ ಸಂಜೆ ಹೋಗಬೇಕು, ಮಧ್ಯಾಹ್ನ ಹೋದ್ರೆ ಅಷ್ಟು ಚೆನ್ನಾಗಿರಲ್ಲ. ಸಂಜೆ ಟೈಮಂತೂ ತುಂಬಾ ಚೆನ್ನಾಗಿದೆ. ಒಂದು 3 ಗಂಟೆ 4 ಗಂಟೆ ಹಂಗೆ ಹೋಗಿ ದೇವ್ರ ದರ್ಶನ ಮಾಡಿಕೊಂಡು ಬೆಟ್ಟ ಸುತ್ತಮುತ್ತ ವ್ಯೂವೆಲ್ಲ ನೋಡ್ಬೋದು. ಮತ್ತು 108 ಶಿವಲಿಂಗ ಕೂಡ ಇದೆ. ನಾನು ಅಲ್ಲಿ ಒಳಗೆ ಹೋಗಲಿಲ್ಲ, ಫೋನ್ ಬೇರೆ ಸ್ವಿಚ್ ಆಫ್ ಆಯ್ತಿತ್ತು, ಹಂಗಾಗಿ ವಿಡಿಯೋ ಮಾಡ್ಕೊಳ್ಳಿಲ್ಲ. ಇಷ್ಟು ವಿಡಿಯೋ ಮಾಡ್ಕೊಂಡು ಶೇರ್ ಮಾಡ್ತಾಯಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನನ್ನ ವಿಡಿಯೋ ನೋಡ್ತಾ ಇದ್ದೀರಿ ನಿಮ್ಮೆಲ್ಲರಿಗೂ thank you so much ಹೇಳ್ತಾ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋ ನೋಡ್ತಾ ಇದ್ದೀರಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಹಾಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಮತ್ತು ಏನಾದರೂ ನಿಮ್ಮ ಅನಿಸಿಕೆ ನಿಮಗೆ ಈ ವಿಡಿಯೋ ನೋಡಿ ಏನು ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ ನನಗೆ. ಏ ಇರು ಒಂದು ನಿಮಿಷ, ಅಲ್ಲಿ ಹೋಗಿ ನೋಡೋಣ ಇವಾಗ. ಚೆನ್ನಾಗಿದೆ ನೋಡು, ಅಂದರೆ ಶೇಪ್ ಸ್ವಲ್ಪ ಇದಾಗೈತೆ, ಚೆನ್ನಾಗೈತೆ. ತಗೋ ನಂದು ವಿಡಿಯೋ ಮಾಡಿ ಹಿಂಗೆ ಕೈ ಮುಗಿತೀನಿ. ಹಿಡ್ಕೊ ಮಗಳು. ನೀಟಾಗಿ. ಬನ್ನಿ ಹಿಂಗೆ. Cafe cafe. ಹ್ಞೂ.
ಇಲ್ಲಿ ಕೊಟ್ಟಿರೋ ರೀತಿ ಒಂದು ಪ್ರಸಾದ.
ಇಲ್ಲೊಂದು ಕೆಫೆ ಥರ ಇದೆ ಸ್ನೇಹಿತರೆ, ಕೆಫೆ ಅಂತ.
ಇಲ್ಲಿ ಪ್ರಸಾದ ಒಂದ್ಸರಿ.
ಇಲ್ಲಿ ಕಾಫಿ ಟೀ ಕುಡಿಯೋದು ಹೋಗ್ತಾ ಇದ್ದೀವಿ ಅಲ್ಲಿಗೇನೆ. ತುಂಬ ಹೊಟ್ಟೆ ಹಸಿವಾಗ್ತಿತ್ತು, ಪ್ರಸಾದ ಕೊಡಲಿಲ್ಲ. ಕ್ಲೋಸ್ ಮಾಡಿದ್ದು ಪ್ರಸಾದ ಇತ್ತು, ಬಟ್ ಕ್ಲೋಸ್ ಮಾಡಲಿಲ್ಲ. ನಾವು ನೋಡ್ದೋ ಡೋರ್ ಕ್ಲೋಸ್ ಇತ್ತು ಅಂತ ಇಲ್ಲಿ ಕೆಫೆ ಹತ್ರ ಬಂದ್ವಿ, ಏನಾದರೂ ತಿನ್ನೋಣ ಅಂತ. ಮುಂದೆ ತೋರಿಸ್ತೀನಿ ನೋಡಿ. ಇಷ್ಟೇ ಇಷ್ಟು ಪುಟಾಣಿ ಸಮೋಸ, ಅದೇ ಒಂದು 4 5 ಏನೋ ಸಮೋಸಗಳಿದ್ವು, ಆರೇನೋ ಸಮೋಸ ಇದ್ವು, ಸಾರಿ 6 ಸಮೋಸ ಇದ್ವು, ಚಿಕ್ಕ ಚಿಕ್ಕವು. 120 ರೂಪಾಯಿ ತೊಗೊಂಡ್ರು. ಯಪ್ಪ, ಎಷ್ಟೆಲ್ಲ ಹೊಟ್ಟೆ ಉರಿತು ನನಗೆ. ಇಷ್ಟು ಪುಟಾಣಿ ಕಪ್ಪಲ್ಲಿ ಕಾಫಿ 50 20 ರೂಪಾಯಿ ಏನೋ ತೊಗೋತಾರೆ. ನಾನು ಕಾಫಿ ಎಲ್ಲ ಕುಡಿಯೋಕೆ ಹೋಗಲಿಲ್ಲ, ಸಮೋಸ ಮಾತ್ರ ತೊಗೊಂಡ್ವಿ.
ವ್ಯೂ ಚೆನ್ನಾಗೈತಲ್ಲ
ಅದು ಅಷ್ಟೊಂದು ರೇಟು 120 ರೂಪಾಯಿ. ಹೊಟ್ಟೆ ತುಂಬ ಮಕ್ಕಳನ್ನ ಊಟ ಮಾಡ್ಬೋದಿತ್ತಲ್ಲ ಅಂದ್ಕೊಂಡು ವಿಧಿ ಇಲ್ಲ, ಮತ್ತು ಹೊಟ್ಟೆ ಹಸಿತಿತ್ತಲ್ಲ, ಸ್ವಲ್ಪ ಲೈಟಾಗಿ ತಿಂದ್ವಿ. ನೋಡಿ ಇಲ್ಲಿ ಕುತ್ಕೊಂಡು ಹಾಗೆ ಕಾಫಿ ಕುಡಿತಾ ವ್ಯೂ ಕೂಡ ನೋಡ್ಬೋದು, ತುಂಬ ಚೆನ್ನಾಗಿದೆ ನೋಡೋಕ್ಕೆ ವ್ಯೂ ಕೂಡ. ಮತ್ತು ಮಕ್ಕಳೆಲ್ಲ ಓಡಾಡೋಕ್ಕೆ ಅಲ್ಲಿ ಸ್ವಲ್ಪ ಆಟ ಆಡೋಕ್ಕೆಲ್ಲ ಕೆಳಗಡೆ ಇವೆಲ್ಲ ಕೊಟ್ಟಿದ್ದಾರೆ, ಜೋಕಾಲಿ ಜಾರುಗುಪ್ಪೆ ಎಲ್ಲ ಆಟ ಆಡೋಕ್ಕೆ. ನಾವು ಕಾಫಿ ಕುಡಿತಿದ್ದೀವಲ್ಲ ಅಲ್ಲಿಂದ ಕೆಳಗಡೆ ಆಟ ಆಡೋಕೆ ಕೂಡ ಕೊಟ್ಟಿದ್ದಾರೆ, ಮಕ್ಕಳು ಕೂಡ ಆಟ ಆಡ್ಬೋದು, ದೇವ್ರ ದರ್ಶನ ಕೂಡ ಆಗುತ್ತೆ, ಮತ್ತು ನಾವು ಒಂದು ವ್ಯೂ ನೋಡ್ದಂಗೆ ಕೂಡ ಆಗುತ್ತೆ, ನೇಚರ್ ನೋಡ್ದಂಗೆ.
3 ಸಮೋಸ ಕೊಟ್ಟಿದ್ದಾರೆ 120 ರೂಪಾಯಿ.
ಈ ಪ್ಲೇಸ್ಗೆ ಖಂಡಿತ ಯಾರಾದರೂ ಇಲ್ಲಿ ಸುತ್ತಮುತ್ತ ಇರೋರು ಹಾಸನ ಸುತ್ತಮುತ್ತ ಹೋಗ್ಬೋದು, ಖಂಡಿತ ತುಂಬಾ ಚೆನ್ನಾಗಿದೆ. ವೀಕೆಂಡಲ್ಲಿ ಹೋಗ್ಬಿಟ್ಟು ಬರ್ಬೋದು, ನೋಡೋ ಅಂಥ ಪ್ಲೇಸ್ ಇದು, ತುಂಬ ದೂರನೂ ಇಲ್ಲ. ನಾನು ಫುಲ್ಲು ಡೀಟೇಲಾಗಿ ಏನೂ ತೋರಿಸಿಲ್ಲ, ಯಾಕೆಂದರೆ ಫೋನ್ ಸ್ವಿಚ್ ಆಫ್ ಆಗ್ತಿತ್ತು, ಚಾರ್ಜರ್ ಇರಲಿಲ್ಲ.
ಏನು ಮುಖ ಎಲ್ಲ ಮಾಡ್ಕೊಂಡಿದ್ಯಾ ನೀನು?
ನಾನು ಚಾರ್ಜರ್ ಇದೆ ಅಂದ್ಕೊಂಡು ಹೋದೆ, ಅಲ್ಲಿ ನೋಡಿದ್ರೆ ಫೋನ್ ಚಾರ್ಜರ್ ಇರಲಿಲ್ಲ. ಹಂಗಾಗಿ ತುಂಬ ಡೀಟೇಲಾಗಿ ನಾನು ವೀಡಿಯೋ ಮಾಡೋಕ್ಕೆ ಆಗಲಿಲ್ಲ. ಆದಷ್ಟು ಎಷ್ಟು ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೆ ಅಷ್ಟನ್ನು ಶೇರ್ ಮಾಡ್ಕೊಳ್ತಾ ಇದ್ದೀನಿ.
ಇವನು ಒಂದೊಂದೆಲ್ಲ ಕಂಡ್ರಿತು ಮಾಡೋದು.
ನೋಡಿ ಅಲ್ಲಿ ಆಟ ಆಡೋಕ್ಕೆಲ್ಲ ಮಕ್ಕಳು ಆಟ ಆಡೋದಕ್ಕೆಲ್ಲ ಕೊಟ್ಟಿದ್ದಾರೆ.
ಬನ್ನಿ ಹಿಂಗೆ ಹೋಗೋಣ ಬನ್ನಿ, ಈ ಕಡೆನೆ ಹಿಂಗೆ ಹೋಗೋಣ ಬರ್ರಿ ಈ ಕಡೆ.
ಸೆಂಟ್ರಲ್ ಇದೆ ದೇವಸ್ಥಾನ, ಸುತ್ತ ಬೆಟ್ಟ ಇದೆ, ತುಂಬಾ ಚೆನ್ನಾಗಿದೆ.
ಆ ಕಡೆ ಶಿವಪ್ಪಂದು ಇದು ನೋಡ್ಕೊಂಡು ಸ್ಟ್ಯಾಚು.
ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.